ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವರ್ಸಸ್ ಶಾಸಕ ಯತ್ನಾಳ್ ಬಣ ಬಡಿದಾಟ ಮುಂದುವರೆದಿದೆ. ಹಾಗಾಗಿ ಈಗ ಬಿಜೆಪಿ ರೆಬಲ್ಸ್ಗೆ ವಿಜಯೇಂದ್ರ ಭರ್ಜರಿ ಶಾಕ್ ಕೊಟ್ಟಿದ್ದಾರೆ. ವಿಜಯೇಂದ್ರ ದೆಹಲಿ ಭೇಟಿ ರಾಜ್ಯ ಬಿಜೆಪಿಯಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಬಿಜೆಪಿ ರೆಬೆಲ್ಸ್ಗೆ ವಿಜಯೇಂದ್ರ ಭರ್ಜರಿ ಶಾಕ್ ಕೊಟ್ಟಿದ್ದಾರೆ. ಮೊನ್ನೆ ಪ್ರಧಾನಿ ನರೇಂದ್ರ ಮೋದಿ, ನಿನ್ನೆ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ ವಿಜಯೇಂದ್ರ. ಹೊಸ ವರ್ಷದ ದಿನವೇ ಭಿನ್ನರ ವಿರುದ್ಧ ಅಮಿತ್ ಶಾಗೆ ದೂರು ನೀಡಿದ್ದಾರೆ. ಅಮಿತ್ ಶಾ ಜೊತೆ 20 ನಿಮಿಷ ಮಾತುಕತೆಯನ್ನ ನಡೆಸಿದ್ರು ವಿಜಯೇಂದ್ರ. ಅಮಿತ್ ಶಾ ಬಳಿ ಯತ್ನಾಳ್ ಟೀಮ್ ವಿರುದ್ಧ ವಿಜಯೇಂದ್ರ ದೂರು ಕೊಟ್ಟಿದ್ದಾರೆ. ಪಕ್ಷ ಸಂಘಟನೆಗೆ ಯತ್ನಾಳ್ ಅಂಡ್ ಟೀಮ್ ಮಾಡ್ತಾ ಇರುವಂತಹ ಚಟುವಟಿಕೆಗಳು ತಡೆ ಒಡ್ತಾ ಇದೆ ಅಂತ ದೂರು ಕೊಟ್ಟಿದ್ದಾರೆ. ಇನ್ನು ಸಿಟಿ ರವಿ ವಿಷಯ, ಪ್ರಿಯಾಂಕ್ ಖರ್ಗೆ ಪ್ರಕರಣದ ಬಗ್ಗೆಯೂ ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಪ್ರಸಕ್ತ ಆಗ್ತಾ ಇರುವ ವಿದ್ಯಮಾನಗಳನ್ನ ಅಮಿತ್ ಶಾ ಅವರಿಗೆ ವಿವರಿಸಿದ್ದಾರೆ ವಿಜಯೇಂದ್ರ. ಬಿಜೆಪಿ ನಾಯಕರಿಗೆ ಬೆದರಿಕೆ ಕುರಿತಾಗಿಯೂ ಕೂಡ ವಿಜಯೇಂದ್ರ ಅಮಿತ್ ಶಾ ಬಳಿ ತಿಳಿಸಿದ್ದಾರೆ. ರೆಬೆಲ್ಸ್ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಹೈಕಮಾಂಡ್ ಭೇಟಿಗೆ ಅವಕಾಶ ಸಿಗ್ತಾ ಇಲ್ಲ. ಆದರೆ ಅಮಿತ್ ಶಾ ಭೇಟಿಗೆ ದೆಹಲಿಯಲ್ಲೇ ಬೀಡ್ಬಿಟ್ಟಿದ್ದಾರೆ. ಈಗ ವಿಜಯೇಂದ್ರ ಭೇಟಿಯ ಬಳಿಕ ರೆಬಲ್ಸ್ ಎದೆಯಲ್ಲಿ ನಡುಕ ಶುರುವಾಗಿದೆ. ಮೊನ್ನೆ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾದರು ವಿಜಯೇಂದ್ರ, ನಿನ್ನೆ ಅಮಿತ್ ಶಾ ಅವರನ್ನ ಭೇಟಿಯಾದರು. ಅಮಿತ್ ಶಾ ಜೊತೆ 20 ನಿಮಿಷಗಳ ಕಾಲ ಮಾತುಕತೆಯನ್ನ ನಡೆಸಿದ್ರು. ರಾಜ್ಯದ ಪ್ರಸಕ್ತ ಬೆಳವಣಿಗೆಗಳನ್ನ ಅಮಿತ್ ಶಾ ಅವರಿಗೆ ಸವಿಸ್ತಾರವಾಗಿ ವಿವರಿಸಿದ್ರು. ಅಮಿತ್ ಶಾ ಅವರ ಮುಂದಿಟ್ರು. ಮೋದಿ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ ವಿಜಯೇಂದ್ರ. ವಿಜಯೇಂದ್ರ ಭೇಟಿಯ ಬೆನ್ನಲ್ಲೇ ರಾಜ್ಯ ಬಿಜೆಪಿಯಲ್ಲಿ ಸಂಚಲನ ಉಂಟಾಗಿದೆ. ಇವತ್ತು ಸಂಜೆ ಬೆಂಗಳೂರಿಗೆ ಜೆಪಿ ನಡ್ಡಾ ಅವರು ಆಗಮಿಸುತ್ತಿದ್ದಾರೆ. ವಿಜಯೇಂದ್ರ ಯತ್ನಾಳ್ ಬಡಿದಾಟಕ್ಕೆ ಹಾಗಾದ್ರೆ ಬ್ರೇಕ್ ಬೀಳತ್ತಾ? ಜೆಪಿ ನಡ್ಡಾ ಅವರ ಆಗಮನದಿಂದ ರಾಜ್ಯ ಬಿಜೆಪಿಯ ಬಣ ಬಡಿದಾಟಕ್ಕೆ ಕಡಿವಾಣ ಬೀಳತ್ತಾ ಅನ್ನುವಂತಹ ಪ್ರಶ್ನೆ. ಏಕಾಏಕಿ ದಿಲ್ಲಿಯಿಂದ ರಾಜ್ಯಕ್ಕೆ ದೌಡಾಯಿಸ್ತಾ ಇದ್ದಾರೆ ವಿಜಯೇಂದ್ರ. ರೆಬಲ್ಸ್ ಟೀಮ್ಗೆ ಜೆಪಿ ನಡ್ಡಾ ಹಾಗಾದ್ರೆ ಚಾಟಿ ಬೀಸ್ತಾರ? ಬಂಡಾಯ ಶಮನಕ್ಕೆ ಜೆಪಿ ನಡ್ಡಾ ಆಗಮಿಸ್ತಿದ್ದಾರ? ಜೆಪಿ ನಡ್ಡಾ ಆಗಮನದಿಂದ ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಹೋಗುತ್ತಾ? ಬಣ ಬಡಿದಾಟಕ್ಕೆ ಬ್ರೇಕ್ ಬೀಳತ್ತಾ ಅನ್ನುವಂತಹ ಪ್ರಶ್ನೆ. ಮೋದಿ ಅಮಿತ್ ಶಾ ಅವರನ್ನ ಭೇಟಿಯಾದಂತಹ ವಿಜಯೇಂದ್ರ ಈಗ ದಿಲ್ಲಿಯಿಂದ ರಾಜ್ಯಕ್ಕೆ ದೌಡಾಯಿಸ್ತಾ ಇದ್ದಾರೆ. ಕಾರಣ, ಇವತ್ತು ಸಂಜೆ ಬೆಂಗಳೂರಿಗೆ ನಡ್ಡಾ ಅವರ ಆಗಮನ ಆಗುತ್ತಂತೆ.
ರೆಬಲ್ಸ್ ಟೀಮ್ಗೆ ಜೆಪಿ ನಡ್ಡಾ ಚಾಟಿ ಬೀಸ್ತಾರ? ರಾಜ್ಯದಲ್ಲಾಗ್ತಾ ಇರುವಂತಹ ಪ್ರಸಕ್ತ ವಿದ್ಯಮಾನದ ಕುರಿತಾಗಿ ವಿಜಯೇಂದ್ರ ಅವರು ಹೈಕಮಾಂಡ್ ಬಳಿ ದೂರು ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಜೆಪಿ ನಡ್ಡಾ ಅವರ ಆಗಮನ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಂಜು, ಹೊಸ ವರ್ಷದ ದಿನವೇ ರೆಬಲ್ಸ್ ವಿರುದ್ಧ ದೂರು ಕೊಟ್ರ ಹೈಕಮಾಂಡ್ ಬಳಿ ವಿಜಯೇಂದ್ರ?
ವೀಣಾ, ದೂರು ಕೊಟ್ಟರು ಅಂತ ಇಲ್ಲ, ಯಾಕಂದ್ರೆ ರಾಜ್ಯದ ಪ್ರತಿ ಇಂಚಿಂಚು ಮಾಹಿತಿ ಕೂಡ ಅಮಿತ್ ಶಾ ಅವರ ಬಳಿ ಇದೆ, ಮತ್ತೆ ಅಸಮಾಧಾನಗಳು ಏನು ಅನ್ನುವಂಥದ್ದು ಕೂಡ ಅವರ ಬಳಿ ಇದೆ. ಆದರೆ ರಾಜ್ಯದ ವಿದ್ಯಮಾನಗಳು ಏನಿದೆ, ಪಕ್ಷದ ಬೆಳವಣಿಗೆ ಇರ್ಬೋದು ಅಥವಾ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆ ಇರ್ಬೋದು, ಅಥವಾ ಬಿಜೆಪಿ ಶಾಸಕರಿಗೆ ಸುಪಾರಿ ಕಿಲ್ಲರ್ಗಳಿಂದ ಬೆದರಿಕೆ ಇದೆ ಅನ್ನುವಂಥ ವಿಚಾರ ಇರ್ಬೋದು, ಈ ಮೂರು ಅಂಶಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅನ್ನುವಂಥದ್ದು ಮೂಲಗಳು ಹೇಳ್ತಾ ಇರುವಂಥದ್ದು. ಇಲ್ಲಿ ಹಲವು ಸಂದರ್ಭಗಳಲ್ಲಿ ವಿಜಯೇಂದ್ರ ಅವರು ನೇರವಾಗಿ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ನೀಡಿದ್ದಾರೆ, ನಾನು ಯಾರ ವಿರುದ್ಧವೂ ಕೂಡ ದೂರನ್ನ ಕೊಡುವುದಿಲ್ಲ, ಆದರೆ ಎಲ್ಲ ಮಾಹಿತಿಯನ್ನ ಏನು ಹೋಗ್ಬೇಕೋ ಅದು ಮಾಹಿತಿ ಹೋಗುತ್ತೆ ಅಷ್ಟೇ, ಅಂದರೆ ಒಬ್ಬರ ವಿರುದ್ಧ ನಾನು ದೂರು ಕೊಡ್ಲಿಕ್ಕೆ ನನ್ನನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿಲ್ಲ ಅನ್ನುವಂಥದ್ದು ಹಲವು ಬಾರಿ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಇವತ್ತು ಕೂಡ ಅಷ್ಟೇ, ಅಂದರೆ ನಿನ್ನೆಯೂ ಕೂಡ ಅಷ್ಟೇ, ಅವರನ್ನು ಭೇಟಿಯಾದಂಥ ಸಂದರ್ಭದಲ್ಲಿ ಸುಮಾರು 20 ನಿಮಿಷಗಳ ಕಾಲ ಅವರ ನಿವಾಸ, ಅಂದರೆ ಅಮಿತ್ ಶಾ ಅವರ ನಿವಾಸದಲ್ಲಿ ಭೇಟಿ ನಡೀತು. ಆ ಸಂದರ್ಭದಲ್ಲಿ ರಾಜಕೀಯ ವಿದ್ಯಮಾನ ಹೆಚ್ಚಾಗಿ ಕಾಂಗ್ರೆಸ್ ವಿರುದ್ಧ ಕೈಗೊಂಡಂಥ ಹೋರಾಟಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಅನ್ನುವಂಥದ್ದು ಮೂಲಗಳು ಹೇಳ್ತಾ ಇರುವಂಥದ್ದು. ಅದರ ಜೊತೆಗೆ ಬಿಜೆಪಿ ಶಾಸಕರ ಕಲಬುರ್ಗಿ ಭಾಗದ ಬಿಜೆಪಿ ಶಾಸಕರೊಬ್ಬರಿಗೆ ಸುಪಾರಿ ಕಿಲ್ಲರ್ಗಳಿಂದ ಬೆದರಿಕೆ ಇದೆ, ಇದರ ಬಗ್ಗೆ ಬಹಳ ಇದು ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ಅಮಿತ್ ಶಾ ಅವರ ಜೊತೆ ವಿಜಯೇಂದ್ರ ಅವರು ಹಂಚಿಕೊಂಡಿದ್ದಾರೆ ಅನ್ನುವಂಥದ್ದು. ಇನ್ನು ಅಸಮಾಧಾನದ ವಿಚಾರಕ್ಕೆ ಬಂದರೆ ಎಲ್ಲ ಮಾಹಿತಿ ನನಗೆ ಗೊತ್ತಿದೆ ಅನ್ನುವಂಥ ಮಾತನ್ನ ಸೂಕ್ಷ್ಮವಾಗಿ ಅಮಿತ್ ಶಾ ಅವರು ವಿಜಯೇಂದ್ರ ಅವರಿಗೆ ಹೇಳಿದ್ದಾರೆ ಅನ್ನುವಂಥದ್ದು ಮೂಲಗಳು ಹೇಳ್ತಾ ಇರುವಂಥದ್ದು. ಹಾಗಾಗಿ ಒಂದು ವಾರದ ಅಂತರದಲ್ಲಿ ಮೋದಿ ಅವರನ್ನ ಭೇಟಿಯಾಗಿದ್ದಿರ್ಬೋದು, ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಿರ್ಬೋದು, ಎರಡೂ ಕೂಡ ನೋಡಿದಂಥ ಸಂದರ್ಭದಲ್ಲಿ ಒಂದಷ್ಟು ಮೆಸೇಜ್ ಅಂತೂ ರಾಜ್ಯಕ್ಕೆ ಪಾಸ್ ಆಗಿದೆ ಅನ್ನುವಂಥದ್ದು.
ಎಸ್, ಇದರ ಜೊತೆಗೆ ಜೆಪಿ ನಡ್ಡಾ ಅವರ ಆಗಮನ ರಾಜ್ಯಕ್ಕೆ ಏನಾಗ್ತಾ ಇದೆ, ಸೊ ಇದು ಕೂಡ ಇದರ ಒಂದು ಭಾಗನ.
ಅದರಲ್ಲೂ ಕೂಡ ವರ್ಷದ ಮೊದಲನೇ ದಿನ
ಮೋದಿ ಅಮಿತ್ ಶಾ ಅವರನ್ನ ಭೇಟಿಯಾದ ಬೆನ್ನಲ್ಲೇ ಈಗ ಜೆಪಿ ನಡ್ಡಾ ಅವರು ರಾಜ್ಯಕ್ಕೆ ಆಗಮಿಸ್ತಾ ಇರುವಂಥದ್ದು.
ಹೌದು, ಅಂದ್ರೆ ಅದನ್ನ ಭಾಗ ಅಂತಾನೂ ಹೇಳ್ಬೋದು, ಅಲ್ಲ ಅಂತಾನೂ ಕೂಡ ಹೇಳ್ಬೋದು. ಕಾರಣ ಇಷ್ಟೇ, ವಿಜಯೇಂದ್ರ ಅವರು ಒಟ್ಟಿಗೆ ಅಂದ್ರೆ ಒಂದೇ ವಾರದ ಅಂತರದಲ್ಲಿ, 10 ದಿನದ ಅಂತರದಲ್ಲಿ ಮೂವರು ನಾಯಕರನ್ನ ಭೇಟಿ ಮಾಡಿದಂತೆ ಆಗುತ್ತೆ. ಮೋದಿ ಅವರ ಭೇಟಿ ಆಯ್ತು, ನಿನ್ನೆ ಅಮಿತ್ ಶಾ ಅವರ ಭೇಟಿ ಆಯ್ತು, ಇವತ್ತು ಸಂಜೆ ನಡ್ಡಾ ಅವರು ಬೆಂಗಳೂರು ತಲುಪ್ತಾರೆ. ಹಾಗಾಗಿ ಅವರನ್ನು ಕೂಡ ಭೇಟಿ ಮಾಡ್ತಾರೆ ಅನ್ನುವಂಥದ್ದು. ಅನೌಪಚಾರಿಕವಾಗಿ ಒಂದಷ್ಟು ಮಾತುಕತೆಗೆ ಅವಕಾಶ ಇರುತ್ತೆ. ಅವರು ನೇರವಾಗಿ ವಿಮಾನ ನಿಲ್ದಾಣದಿಂದ ನಿಮಾನ್ಸ್ ಗೆಸ್ಟ್ ಹೌಸ್ ಅಲ್ಲಿ ಇರ್ತಾರೆ ಅನ್ನುವಂಥದ್ದು ಈ ತನಕ ಮಾಹಿತಿ. ನಾಳೆ ಒಂದು ತಾಸು ಮಾತನಾಡಲಿಕ್ಕೆ KK guest house ಅಲ್ಲಿ ರಾಜ್ಯದ ನಾಯಕರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದು ಮಾಹಿತಿ ಈ ತನಕ ಇರುವಂಥದ್ದು. ಆದ್ರೆ ಈ ತನಕವೂ ಕೂಡ ಯಾವ ನಾಯಕರ ಅಪಾಯಿಂಟ್ಮೆಂಟು ಕೂಡ ಫಿಕ್ಸ್ ಆಗಿಲ್ಲ, ಅಂದ್ರೆ ಮಾತುಕತೆಗೆ ವಿಚಾರವಾಗಿ. ಆದ್ರೆ ಅನೌಪಚಾರಿಕವಾಗಿ ಅವರನ್ನ ಸ್ವಾಗತ ಮಾಡುವಂಥದ್ದಿರ್ಬೋದು, ಅವರನ್ನ ಬೀಳ್ಕೊಡುವಂಥದ್ದಿರ್ಬೋದು. ಆ ಸಂದರ್ಭದ ಹೊತ್ತಿನಲ್ಲಿ ಒಂದು 10-15 ನಿಮಿಷ ಎರಡೂ ಕಡೆಯ ನಾಯಕರ ಜೊತೆ ಮಾತನಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಆದ್ರೆ ಒಂದು ಅಸಮಾಧಾನ ಏನ್ ನಡೀತಾ ಇದೆ, ಅದಕ್ಕೊಂದು ಮದ್ದನ್ನ ಹುಡುಕುವಂತಹ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು. ಈ ಸಂದರ್ಭದಲ್ಲಿ ಯಾವ ನಾಯಕರು ಭೇಟಿ ಅಂದ್ರೆ ಒಂದೇ ಬಣದ ನಾಯಕರಿಗೆ ಅವರಿಗೆ ಅವಕಾಶ ಕೊಟ್ಟರೆ ಅದು ಮತ್ತೊಂದು ರೀತಿ ಹೋಗುತ್ತೆ, ಬೇರೆಯದೇ ಪರಿಣಾಮಗಳು ಉಂಟಾಗುತ್ತೆ. ಅದನ್ನು ಹೊರತಾಗಿ ಎರಡೂ ಬಣದ ನಾಯಕರುಗಳಿಗೆ ಅವಕಾಶ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ಬಹಳ ಮುಖ್ಯ. ಸಾಮಾನ್ಯಕ್ಕೆ ಒಂದು ಕಾರ್ಯಕ್ರಮ ಅಂದ್ರೆ ನಾಳೆ ಇಡೀ ದಿನ ನಿಮಾನ್ಸ್ ಕಾರ್ಯಕ್ರಮದಲ್ಲಿ ನಡ್ಡಾ ಅವರು ಭಾಗವಹಿಸ್ತಾ ಇದ್ದಾರೆ, ಆರೋಗ್ಯ ಸಚಿವರು ಕೂಡ ಆಗಿರುವ ಕಾರಣಕ್ಕೋಸ್ಕರ.
Yes,
ಹಾಗಾಗಿ ಎಲ್ಲಿ ಸಮಯ ಸಿಗುತ್ತೋ ಅಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಡ್ತಾರೆ ಅನ್ನುವಂಥದ್ದು ಮೂಲಗಳು ಹೇಳ್ತಾ ಇರುವಂಥದ್ದು. ವೀಣಾ.
thank you ಮಂಜು ತಮ್ಮ ಮಾಹಿತಿಗಾಗಿ. ಇನ್ನು ವಿಜಯೇಂದ್ರ ದಿಲ್ಲಿ ಭೇಟಿಯ ಬೆನ್ನಲ್ಲೇ ಯತ್ನಾಳ್ ಸೈಲೆಂಟ್ ಆದ್ರ? ನಾನು ಪಾರ್ಟಿ ಆಂತರಿಕ ವಿಷಯವನ್ನ ಮಾತನಾಡಲ್ಲ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದಾರೆ. ನಿಮಗೆ ದೊಡ್ಡ ಭವಿಷ್ಯ ಇದೆ ಅಂತ ಕೇಂದ್ರ ನಾಯಕರೇ ಹೇಳಿದ್ದಾರೆ. ಯಾರಾದ್ರೂ ಅಧ್ಯಕ್ಷರಾಗ್ಲಿ, ಪಾರ್ಟಿ ಪರ ಕೆಲಸ ಮಾಡ್ತೇವೆ, ನಾವು ಚಾಡಿಕೋರ್ರಲ್ಲ, ಹೈಕಮಾಂಡ್ಗೆ ದೂರ್ ನೀಡೋರಲ್ಲ. ವಿಜಯೇಂದ್ರ ಹೈಕಮಾಂಡ್ ಭೇಟಿಗೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಟಾಂಗ್ ಕೊಟ್ಟಿರುವಂತಹ ಪರಿ. ನಾನು ಯಾವತ್ತೂ ದೂರ್ ಕೊಡಲ್ಲ ಅಂತಾರೆ ವರಿಷ್ಠರು, ನಾವು ಓಡ್ತಾರೋರು ದೂರ್ ನೀಡೋರಲ್ಲ ಅಂತ ಹೇಳ್ತಾರೆ.
ವಿಜಯೇಂದ್ರ ಅವರು ಬದಲಾವಣೆ ಆಗ್ತಾರೆ ಅಂತ ಕೆಲವರು ಮಾತಾಡ್ತಾ ಇದ್ರು. ಕೆಲವೊಂದಿಷ್ಟು ಚರ್ಚೆಗಳ ಪ್ರಕಾರ ಬೊಮ್ಮಾಯಿಯವರ ಹೆಸರುಗಳೆಲ್ಲ ಓಡಾಡ್ತಾ ಇದ್ದಾವೆ. ಹೌದಾ, ವಿಜಯೇಂದ್ರ ಅವರು ಬದಲಾವಣೆ ಆಗ್ತಾರಾ?
ನನಗೇನೂ ಗೊತ್ತಿಲ್ಲ ರೀ.
ಹ್ಮ್
ಪಕ್ಷದ ಆಂತರಿಕ ವಿಚಾರಗಳನ್ನು ಏನೂ ಮಾತಾಡೋದಲ್ಲ.
ಹ್ಮ್
ನೀವು ಕಾಂಗ್ರೆಸ್ ಬಗ್ಗೆ ಏನಾರು ಕೇಳೋದಿದ್ರೆ ಕೇಳ್ರಿ, ಜನರ ಸಮಸ್ಯೆ ಬಗ್ಗೆ ಕೇಳ್ರಿ.
ಹ್ಮ್ ಹ್ಮ್ ಮಾತಾಡಿದ್ರು.
ನನಗೆ ಮ್ಯಾಗಿನವ್ರು ಹೇಳ್ಯಾರ, ಆಂತರಿಕದು ಏನೂ ಮಾತಾಡಬೇಡಪ್ಪ, ಭಾಳ ಒಳ್ಳೆಯ ಭವಿಷ್ಯ ನಿನಗಿದೆ ಅಂತ ಹೇಳ್ಯಾರ. ಅದಕ್ಕೆ ನಾನು ಮಾತಾಡೋದಿಲ್ಲ.
ಯತ್ನಾಳ್ ಅವರು ಬದಲಾಗಿದ್ದಾರೆ.
ಬದಲಾಗಬೇಕಲ್ರಿ. ಮ್ಯಾಗಿನವರೇ ನನಗೆ ಆಶ್ವಾಸನೆ ಕೊಟ್ಟ ಮ್ಯಾಗ ನೀವು ಒಬ್ಬ ಒಳ್ಳೆಯ ಲೀಡರ್ ಅದಿ, ಕರ್ನಾಟಕದಲ್ಲಿ BJPಗೆ ಒಂದು ಆಸ್ತಿ ಇದೆ ಅಂತ ಹೇಳ್ಯಾರ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ರಾಷ್ಟ್ರೀಯ ಮಟ್ಟದವ್ರು ಹೇಳ್ಯಾರ, ಅವ್ರು ಇವ್ರು ಅಲ್ಲ.
ಕರೆಕ್ಟ್.
ಹಾಂ, ಎಲ್ಲಿ ಬೆಂಗಳೂರಿನಾಗ ಕೂತವ್ರಲ್ಲ.
ಹ್ಮ್ ಹ್ಮ್
ಮ್ಯಾಗಿನವ್ರು ಹೇಳ್ಯಾರ. ಅದಕ್ಕೆ ನಾನು ಅವ್ರಿಗೆ ಗೌರವ ಕೊಟ್ಟು ವಿಜಯೇಂದ್ರನೇ ಮಾಡಲಿ, ಅವ್ರು ತೆಗೀಲಿ, ಅವೇನೂ ನಮಗೆ ಸಂಬಂಧ ಇಲ್ಲ. ಯಾರು ಮಾಡಿದ್ರು ನಾವು ಪಕ್ಷದ ಕೆಲಸ ಮಾಡ್ತೀವಿ.
ರಾಷ್ಟ್ರೀಯ ಅಧ್ಯಕ್ಷರು ಇವತ್ತು ಬರ್ತಾ ಇದ್ದಾರೆ, ಜೆ ಪಿ ನಡ್ಡಾ ಅವರು, ಭೇಟಿ ಮಾಡ್ತೀರಾ?
ಇಲ್ಲ, ಅವರು ಸರ್ಕಾರಿ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಅವರು ಏನೋ ಒಂದು ಇಲಾಖೆ ಇದೆ, ಅದರದ್ದು ಕಾರ್ಯಕ್ರಮ. ನಾವೇನು ಭೇಟಿ ಆಗುವಂಥದ್ದು ಏನೋ ಅಂಥದ್ದು ನಾವು ದೂರು ಕೊಡೋದು, ಚಾಡಿ ಹೇಳೋದು ನಮ್ಮದಿಲ್ಲ. ಚಾಡಿಕೋರರಲ್ಲ. ಮೇಲಿಂದ ಮೇಲೆ ಡೆಲ್ಲಿಗೆ ಹೋಗಿ ನಾವು ಬುಕ್ಕೆ ಹಿಡ್ಕೊಂಡು ನಿಂತರು ಗಿರಾಕಿಗಳಲ್ಲ. ನಾವು ಜನಪರ ಹೋರಾಟ ಮಾಡ್ತೀವಿ. ಪಕ್ಷಕ್ಕೆ ಓಟ್ ತರುವಂಥ ಮಷಿನ್ಗಳು ನಾವು, ಚಾಡಿ ಹೇಳೋ ಮಷಿನ್ಗಳಲ್ಲ. ಯತ್ನಾಳ್ ಆಗಲಿ, ಜಾರಕಿಹೊಳಿ ಆಗಲಿ, ಲಿಂಬಾವಳಿ ಆಗಲಿ, ಕುಮಾರ್ ಬಂಗಾರಪ್ಪ ಆಗಲಿ, ಜೆ.ಎಂ. ಸಿದ್ದೇಶ್ ಆಗಲಿ, ಇವರೆಲ್ಲ ಗೌರವಯುತವಾಗಿ ರಾಜಕಾರಣ ಮಾಡೋರು ಹೊರತು ಚಾಡಿ ಹೇಳಿ ಹೇಳಿ ಹಿರಿಯರಿಗೇನೋ ಯತ್ನಾಳ್ ಹಾಗೆ ಹೀಗೆ ಅಂತ ಹೇಳುವಂಥ ಗಿರಾಕಿಗಳಲ್ಲ. ವಿಜಯೇಂದ್ರ ಹಾಗೆ ಅದಾನಂತ ಹೆಂಗೆ ಚಾಡಿ ಅಂದೂ ಹೇಳಲ್ಲ ನಾವು. ರಾಷ್ಟ್ರೀಯ ಅಧ್ಯಕ್ಷರು ಹೇಳಲ್ಲ, ಗೃಹ ಮಂತ್ರಿಗಳು ಹೇಳಲ್ಲ. ಹೀಗಾಗಿ ನಾವು ಗೌರವ ಹೆಚ್ಚಾಗ್ತಾಯಿದೆ. ಒಮ್ಮೆನೇ ಬಂದು ಚಾಡಿ ಹೇಳೋದಲ್ಲ ಅಲ್ಪ, ಇದು ಯತ್ನಾಳ್ is great ಅಂತ ಹೇಳಿದ್ರತ್ತ ಮೊನ್ನೆ ಒಬ್ಬ ನಾಯಕರು. ಯಾರ ಬಗ್ಗೆ ಚಾಡಿ ಹೇಳೋದಿಲ್ಲ ಅಂದ್ರೆ ಯತ್ನಾಳ್ is great ಅಂತ ಹೇಳಿದ್ರು. ಇಂಥವೆಲ್ಲ ಒಳ್ಳೆಯ ಸಂಬೋಧನೆ ನಮ್ಗೆ ಆಗ್ತಾಯಿದ್ದಾವೆ. ಅದಕ್ಕೆ ನಾವು ಪಕ್ಷದ ಆಂತರಿಕ ವಿಚಾರ ಮಾತಾಡೋದಿಲ್ಲ.
ಇದು ಯತ್ನಾಳ್ ಅವರ ಮಾತು. ಕ್ಯಾಮರಾ ಪರ್ಸನ್ ಗುರು ಜೊತೆ ರವಿ ಶಿವರಾಮ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.